ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಸಂಜು ಸ್ಯಾಮ್ಸಂಗ್ ಅವರು ಆರ್ ಸಿ ಬಿ ಅಭಿಮಾನಿಗಳ ಮನಸ್ಸು ಗೆದ್ದಾರೆ ಅಂತ ಹೇಳಬೇಕು. ಯಾಕಂತಂದರೆ ವಿರಾಟ್ ಕೊಹ್ಲಿ ಅವರ ನಡುವೆ ಒಂದು ಘಟನೆ ಆಯಿತು ಅಂತ ಹೇಳಬೇಕು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿದಿನ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇವತ್ತು ನಮ್ಮ ಆರ್ ಸಿ ಬಿ ತಂಡ ಬೌಲರ್ಗಿಂತ ಬ್ಯಾಟಿಂಗ್ ತುಂಬಾನೇ ಕಳಪೆ ಆಡ್ತು ಅಂತ ಹೇಳ್ಬೇಕು. ಯಾಕಂದ್ರೆ ಇದು ಸ್ವಲ್ಪ ಜಾಸ್ತಿ ಒಂದು 20 ರನ್ 30 ರನ್ ಜಾಸ್ತಿ ಹೊಡಿಬೇಕಿತ್ತು ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಯಾಕಂದ್ರೆ ಡೆತ್ತಲ್ಲಿ ಆ ರೀತಿ ರನ್ ಬರಲ್ಲ, ಹೇಳ್ಕೊಳ್ಳೋಂಥ ರನ್ ಅಂತ ಹೇಳ್ಬೇಕು. 47 ರನ್ ಅಷ್ಟೇ ಬಂದಿದ್ದು ಆರ್ ಸಿ ಬಿ ಪರವಾಗಿ ಡೆತ್ತಲ್ಲಿ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಆರ್ನ CSK ಮೇಲೆ 80 ರನ್ ಹೊಡೆದಿದ್ರು ಡೆತ್ ಓವರ್ಸ್ ಅಂತ ಹೇಳ್ಬೇಕು. ಈಗ 6 ರನ್ ಹೊಡೆಯೋಕ್ಕಾಗಿಲ್ಲ ಆರ್ ಸಿ ಬಿ ಕೊಟ್ಟೆ. ಒಂದು ಹೊಡೆದಿತ್ತು ಅಂದರೆ ಸ್ವಲ್ಪ ಪುಷಪ್ ಮಾಡಿದ್ರೆ ಡೆತ್ತಲ್ಲಿ ಅಂದರೆ ಆರ್ ಸಿ ಬಿ ತಂಡಕ್ಕೆ ಇನ್ನೂ ಜಾಸ್ತಿ ರನ್ ಬರೋದು ಅಂತ ಹೇಳಬೇಕು. ಒಟ್ಟಾರೆ ಬ್ಯಾಟ್ಸ್ಮನ್ಗಳು ತಪ್ಪು ಅಂತ ಹೇಳಬೇಕು. ಮತ್ತು ನಮ್ಮ ಫೀಲ್ಡಿಂಗ್ ಕೂಡ ಅಷ್ಟೇ ಫ್ಲಾಪ್ ಆಗಿತ್ತು ಇವತ್ತು ಅಂತ ಹೇಳಬೇಕು. ಕ್ಯಾಚ್ ಡ್ರಾಪ್, ಎರಡು ಕ್ಯಾಚ್ ಡ್ರಾಪ್ ಅಂತ ಹೇಳ್ಬೇಕು. ಸ್ಟಾರ್ಟಿಂಗಲ್ಲಿ ಆ ಎರಡು ಕ್ಯಾಚ್ ಅವಾಗೇ ಇರ್ತಿತ್ತು ಅಂತಂದರೆ ಪ್ರೆಷರ್ ಇನ್ನೂ ಬರೋದು. ಪವರ್ ಪ್ಲೇ ಒಂದು 3 ವಿಕೆಟ್ ಆಗಿರೋದು ರಾಜಸ್ಥಾನ್ ರಾಯಲ್ಸ್ ಅಂತ ಹೇಳ್ಬೇಕು. ಜೈಸ್ವಾಲ್ ಕ್ಯಾಚ್ ಬೇರೆ ಡ್ರಾಪ್ ಆಯ್ತು, ನಂತರ ಅವರು ಕೂಡ ರುಬ್ಬ ಹಾಕಿದ್ರು ಅಂತ ಹೇಳ್ಬೇಕು. ಅದನ್ನು ಬಿಟ್ಟು ಹಾಕಿದ್ರು ಆರ್ ಸಿ ಬಿ ಮ್ಯಾಚ್ ಆದೈತಿ ಏನು ಮಾತಾಡ್ತೀವಿ. ವಿರಾಟ್ ಕೊಹ್ಲಿ ಸಂಜು ಸ್ಯಾಮ್ಸಂಗ್ ಅಲ್ಲಿ ಏನಪ್ಪ ಘಟನೆ ಏನಾಯಿತು ಅಂತ ಅಂದರೆ ಗುರು, ಆಲ್ರೆಡಿ ಆರ್ ಸಿ ಬಿ ತಂಡ ದೆಂಗಾರ ದೆಂಗಿ ಆಗಿತ್ತು, ಮ್ಯಾಚ್ ಸೋತಾಗಿತ್ತು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಡಲ್ ಆಗಿ ಇದ್ರು ಅಂತ ಹೇಳ್ಬೇಕು. ಶೇಖರ್ ಎಲ್ಲ ಕೊಟ್ಟ ನಂತರ ಡಲ್ ಆಗಿ ಓಡಾಡ್ತಿದ್ರು ಅಂತ ಹೇಳ್ಬೇಕು. ಆಗ ಸಂಜು ಸ್ಯಾಮ್ಸಂಗ್ ಅವರು ಖುದ್ದಾಗಿ ಅವರವಾಗಿ ವಿರಾಟ್ ಕೊಹ್ಲಿ ಅವ್ರನ್ನ ಒಂದು ತಪ್ಕೊಂಡು ಅನಂತರ ವಿರಾಟ್ ಕೊಹ್ಲಿ ಸಮಾಧಾನ ಮಾಡಿ, ಅಂದರೆ ವಿರಾಟ್ ಕೊಹ್ಲಿ ಅವರು ಗೊತ್ತಿರ್ಬೋದು ಸ್ವಲ್ಪ ಎಮೋಷನ್ ಆಗಿದ್ರು ಅಂತ, ಏನೇ ಮ್ಯಾಚ್ ಸೋತು ಅಂದ್ರೆ ಎಲ್ಲರಿಗೂ ಬಂದು ಸೋತ್ವಲ್ಲ ಅಂತ ಅಂದ್ರೆ ಏನೇನೋ ಮಾತಾಡ್ಕೊಂಡು ಇಬ್ಬರು ಕೂಡ ಹೋದ್ರು ಅಂತ ಹೇಳ್ಬೇಕು. ಆಗ ವಿರಾಟ್ ಕೊಹ್ಲಿ ಸ್ವಲ್ಪ ಸ್ಮೈಲ್ ಮಾಡ್ಕೊಂಡು ಹೋದ್ರು ಹೋಗ್ಬೇಕಾದ್ರೆ ಅಂತ ಹೇಳ್ಬೇಕು. ಒಟ್ಟಾರೆ ಸಂಜು ಸ್ಯಾಮ್ಸಂಗ್ ಒಂಥರ ಕ್ಯೂಟ್ ಮನುಷ್ಯ ಅಂತ ಹೇಳ್ಬೇಕು. ಚಂದ ಸಂಜು ಸ್ಯಾಮ್ಸಂಗ್ ಅಂತ ಒಂದು ಆ್ಯಟಿಟ್ಯೂಡ್ ಇಲ್ಲ, ಏನಿಲ್ಲ, ದುರಂಕಾರ ತೋರಿಸಿದ್ರೆ ಸಂಜು ಸ್ಯಾಮ್ಸಂಗ್ ಅಂತ ಹೇಳ್ಬೇಕು. ಒಟ್ಟಾರೆ ಆರ್ ಸಿ ಬಿ ತಂಡ ಪ್ಲೇ ಆಫಿಂದ ಸ್ವಲ್ಪ ಸೆಮಿಫೈನಲ್ಗೆ ಹೋಗಿತ್ತು ಅಂದರೆ ಸ್ವಲ್ಪ ಹೈದರಾಬಾದ್ ಮೇಲೆ ಆಡ್ತಾರೆ ಅಂತ ನಾವು ಆಲ್ರೆಡಿ ಡಿಸೈಡ್ ಮಾಡ್ಕೊಂಡಿದ್ದು ಅಂತ ಹೇಳ್ಬೇಕು. ಆದರೆ ಆರ್ ಸಿ ಬಿ ತಂಡ ಅಷ್ಟೊಂದು ಮುಂದೆ ಬರಲಿಲ್ಲ ಅಂತ ಹೇಳ್ಬೇಕು. ಆದರೂ ಇಲ್ಲಿವರೆಗೆ ಬಂದರೆ ನಮಗೆ ತುಂಬ ಖುಷಿ ಆಗುತ್ತೆ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಇಲ್ಲಿವರೆಗೆ ಬರುತ್ತೆ ಅಂತಲೂ ಕೂಡ ಊಹೆ ಮಾಡ್ಕೊಂತಿಲ್ಲ ನಾವು ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಅದನ್ನ ಮಾಡಿತ್ತು ಈ ವರ್ಷ ಒಳ್ಳೆ ಎಂಟರ್ಟೈನ್ಮೆಂಟ್ ಆಟ ನೀಡಿದೆ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು ಲಾಸ್ಟ್ 6 ಗೇಮಲ್ಲಿ ಅಂತ ಹೇಳ್ಬೇಕು. ಮುಂದಿನ ವರ್ಷ ಒಳ್ಳೆ ಟೀಮ್ ಕಟ್ಕೊಂಡು ಬರಲಿ, ಒಳ್ಳೆ ಬೌಲರ್ಸ್ಗಳನ್ನ ಕರ್ಕೊಂಡು ಬರಲಿ ಆರ್ ಸಿ ಬಿ ತಂಡ ಬಯಸೋಣ. ನೀವು ಗಣಸ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು. ಟಾಟಾ, ಬಾಯ್ ಬಾಯ್, ನಮಸ್ಕಾರಗಳು.